exit poll ಹೊರಗಡೆ ಬರೋದಕ್ಕೆ ಇನ್ನೇನು ಕೆಲವೇ ಕ್ಷಣಗಳು ಬಾಕಿ ಇದ್ದಾವೆ. ಅದಕ್ಕೂ ಮುಂಚೆ ಈ ಲೋಕಸಭೆ ಚುನಾವಣೆಯಲ್ಲಿ ಏನೇನು ಚರ್ಚೆ ಆಯಿತು, ಏನೇನು ಪ್ರಮುಖ ವಿಷಯ ಆಗಿತ್ತು, ಏಳು ಹಂತಗಳಲ್ಲಿ ಎಲ್ಲಾ ಪಕ್ಷಗಳ ಒಂದು ಸ್ಟ್ರಾಟರ್ಜಿ ಯಾವ ರೀತಿಯಾಗಿತ್ತು, ಯಾವ ರೀತಿ ಮತದಾರರನ್ನ ಸೆಳೆಯೋದಕ್ಕೆ ಅಂತ ಪ್ರಯತ್ನ ಮಾಡ್ತು, ಇದೆಲ್ಲವನ್ನ ನಾವು ನೋಡ್ತಾ ಹೋಗ್ತಾ ಇದ್ವಿ. ಮೊದಲ ಹಂತದಲ್ಲಿ ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಅನ್ನುವಂತಹ ಒಂದು ಹೇಳಿಕೆ ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಕೇಳೋದಕ್ಕೆ ಸಿಕ್ತು. ಇನ್ನು ಪ್ರಮುಖವಾಗಿ ಮೋದಿ ಪದ ಪ್ರಯೋಗ ಪಟ್ಟಿ ಏನಿದೆಯಲ್ಲ ಅದನ್ನ ನೋಡ್ತಾ ಹೋಗ್ತಾ ಇದ್ದೀವಿ. ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಭಾಷಣದಲ್ಲಿ ಏನೆಲ್ಲ ಮಾತನಾಡಿದ್ರು, ಅಭಿವೃದ್ಧಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಆರುನೂರ ಮೂವತ್ತ್ ಮೂರು ಅನ್ನುವ ಪದಗಳನ್ನ ಅವರು ಬಳಕೆ ಮಾಡಿದ್ದಾರೆ. india ಒಕ್ಕೂಟ ಅನ್ನುವಂತಹ ಪದವನ್ನ ಒಟ್ಟು ಐನೂರ ಹದಿನೆಂಟು ಬಾರಿ ಬಳಕೆ ಮಾಡಿದ್ರು. ಮೋದಿ ಕಿ ಗ್ಯಾರಂಟಿ ಅನ್ನುವಂತಹ ಶಬ್ದವನ್ನ ಇನ್ನೂರ ಮುನ್ನೂರ ನಲವತ್ತೆರಡು ಬಾರಿ ಪ್ರಯೋಗ ಮಾಡಿದ್ರು. ಮುಸ್ಲಿಂ ಅನ್ನುವಂತಹ ಶಬ್ದವನ್ನ ಒಟ್ಟು ಇನ್ನೂರ ಎಂಬತ್ತಾರು ಬಾರಿ, ಮಹಿಳೆ ಅನ್ನುವಂತಹ ಶಬ್ದವನ್ನ ಇನ್ನೂರ ನಲವತ್ನಾಲ್ಕು, ರಾಮ ಮಂದಿರ ಶಬ್ದ ಇನ್ನೂರ ನಲವತ್ನಾಲ್ಕು ಬಾರಿ, ವಿಕಸಿತ ಭಾರತವನ್ನ ನೂರ ತೊಂಬತ್ತೊಂಬತ್ತು ಬಾರಿ ಅವರು ಬಳಕೆ ಮಾಡಿದ್ದಾರೆ. ಇನ್ನು ಪಾಕಿಸ್ತಾನ ಶಬ್ದ ಕೂಡ ಬಳಕೆಗೆ ಬಂತು ನೂರ ನಾಲ್ಕು ಬಾರಿ, ಮೋದಿ ಪರಿವಾರ್ ಅದು ಕೂಡ ತೊಂಬತ್ತೊಂದು ಬಾರಿ, ಉದ್ಯೋಗ ಅನ್ನುವಂತಹ ಶಬ್ದ ಇದೆಯಲ್ಲ ಅದು ಐವತ್ಮೂರು ಬಾರಿ ಮಾತ್ರ, ವಿಪಕ್ಷ ಅನ್ನುವಂತಹ ಪದ ಮೂವತ್ತೈದು ಬಾರಿ, ಆತ್ಮನಿರ್ಭರ ಭಾರತ ಅನ್ನುವಂತಹ ಶಬ್ದ ಇದೆಯಲ್ಲ ಅದನ್ನ ಇಪ್ಪತ್ಮೂರು ಬಾರಿ ಪ್ರಧಾನಿ ಮೋದಿ ಅವರು ಬಳಕೆ ಮಾಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಪ್ರಧಾನಿ ಮೋದಿಯವರು ನಾವು ಕಳೆದ ಕಳೆದ ಒಂದು ಚುನಾವಣೆಯ ಫಲಿತಾಂಶವನ್ನ ನೋಡ್ತಾ ಹೋಗೋದಾದ್ರೆ bjp ಸಮರ್ಥವಾಗಿ ತನ್ನದೇ ಒಂದು ಎಬಿಲಿಟಿ ಮೇಲೆ ಇನ್ನೂರ ಎಂಬತ್ತೆರಡು ಸ್ಥಾನಗಳನ್ನ ಗೆದ್ದಿತ್ತು. ಕಾಂಗ್ರೆಸ್ ಪಕ್ಷ ನಲವತ್ನಾಲ್ಕು ಸ್ಥಾನಗಳನ್ನ ಕಳೆದ ಚುನಾವಣೆಯಲ್ಲಿ ಗೆದ್ದಿತ್ತು. ಎಐಎಡಿಎಂಕೆ ಪಕ್ಷ ಮೂವತ್ತೇಳು ಸ್ಥಾನಗಳನ್ನ ಗೆದ್ದಿತ್ತು. ಟಿಎಂಸಿ ಪಕ್ಷ ತೃಣಮೂಲ ಕಾಂಗ್ರೆಸ್ ಮೂವತ್ನಾಲ್ಕು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. ಅದೇ ರೀತಿಯಾಗಿ ಬಿಜೆಡಿ ಪಕ್ಷ ಇಪ್ಪತ್ತು ಸ್ಥಾನಗಳನ್ನ ಗೆದ್ದಿತ್ತು. ಶಿವಸೇನೆ ಮಹಾರಾಷ್ಟ್ರದಲ್ಲಿ ಹದಿನೆಂಟು ಸ್ಥಾನಗಳನ್ನ ಗೆದ್ದಿತ್ತು. ಅದೇ ರೀತಿಯಾಗಿ ಟಿಡಿಪಿ ಪಕ್ಷ ಇದೆಯಲ್ಲ ಅದು ಹದಿನಾರು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. ಟಿಆರ್ಎಸ್ ಪಕ್ಷ ಇದೆಯಲ್ಲ ಅದು ಹನ್ನೊಂದು ಸ್ಥಾನಗಳನ್ನ ಗೆಲುವು ಸಾಧಿಸಿತ್ತು. ಇನ್ನು ವೈಎಸ್ಆರ್ ಕಾಂಗ್ರೆಸ್ ಒಂಬತ್ತು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. ಅದೇ ರೀತಿಯಾಗಿ ಸಿಪಿಐಎಂ ಪಕ್ಷ ಇದೆಯಲ್ಲ ಅದು ಒಂಬತ್ತು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ. ಇನ್ನು ಅದೇ ರೀತಿಯಾಗಿ ಸಮಾಜವಾದಿ ಪಕ್ಷ ಐದು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. ಜೆಡಿಎಸ್ ಪಕ್ಷ ಎರಡು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. ಆದ್ರೆ ಈ ಬಾರಿಯ ಲೆಕ್ಕಾಚಾರ ಯಾವ ರೀತಿಯಾಗಿ ಇರುತ್ತೆ ಅನ್ನುವಂತಹ ಕುತೂಹಲ ಸಾಕಷ್ಟಿದೆ. ಆದ್ರೆ bjp ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅದರ ಒಂದು ಲೆಕ್ಕಾಚಾರವನ್ನ ನೋಡ್ತಾ ಹೋಗೋದಾದ್ರೆ ಮುನ್ನೂರ ಮೂರು ಸ್ಥಾನಗಳಲ್ಲಿ bjp ಗೆಲುವು ಸಾಧಿಸಿತ್ತು. ಕಾಂಗ್ರೆಸ್ ಐವತ್ತೆರಡು ಸ್ಥಾನ, ಟಿಎಂಸಿ ಇಪ್ಪತ್ತೆರಡು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿತ್ತು. ಬಿಎಸ್ಪಿ ಪಕ್ಷ ಹತ್ತು ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸಿತ್ತು. ಇನ್ನು ಅದೇ ರೀತಿಯಾಗಿ ಆ ಬೇರೆ ಪಕ್ಷಗಳನ್ನ ನೋಡ್ತಾ ಹೋಗೋದಾದ್ರೆ ಸಮಾಜವಾದಿ ಪಕ್ಷ ಐದು ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸಿತ್ತು. ವೈಎಸ್ಆರ್ಸಿಪಿ ಕಾಂಗ್ರೆಸ್ ಪಕ್ಷ ಏನಿದೆ ಅದು ಇಪ್ಪತ್ತೆರಡು ಸ್ಥಾನಗಳಲ್ಲಿ, ಡಿಎಂಕೆ ಪಕ್ಷ ಇಪ್ಪತ್ಮೂರು ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸಿತ್ತು. ಶಿವಸೇನೆ ಪಕ್ಷ ಏನಿದೆ ಅದು ಹತ್ತೊಂಬತ್ತು ಸ್ಥಾನ. ಇನ್ನು ಟಿಡಿಪಿ ಪಕ್ಷವನ್ನು ನೋಡಿದಾಗ ಮೂರು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿತ್ತು. ಸಿಪಿಐಎಂ ಪಕ್ಷ ಮೂರು ಸ್ಥಾನ, ಬಿಜೆಡಿ ಹನ್ನೆರಡು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿತ್ತು. ಅದೇ ರೀತಿಯಾಗಿ ಜೆಡಿಯು ಪಕ್ಷ ಒಟ್ಟು ಹದಿನಾರು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ನೋಡಿದಾಗ. ಎನ್ ಸಿ ಪಿ ಐದು ಲೋಕಸಭಾ ಸ್ಥಾನಗಳಲ್ಲಿ ಗೆಲುವು ಸಾಧಿಸುತ್ತೆ. A I A D M K ಒಂದು ಸ್ಥಾನದಲ್ಲಿ ಗೆಲುವನ್ನು ಸಾಧಿಸಿತ್ತು. ಟಿ ಆರ್ ಎಸ್ ಪಕ್ಷ ಒಂಬತ್ತು ಸ್ಥಾನ, ಜೆಡಿಎಸ್ ಪಕ್ಷ ಒಂದು ಸ್ಥಾನದಲ್ಲಿ ಮಾತ್ರ ಗೆಲುವನ್ನು ಸಾಧಿಸಿತ್ತು ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ. ಇನ್ನು ಅದೇ ರೀತಿಯಾಗಿ ಏಳು ಹಂತಗಳಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಆಗತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರದ್ದು ಮೊದಲ ಹಂತದ ಚುನಾವಣೆ ಏಪ್ರಿಲ್ ಹತ್ತೊಂಬತ್ತು, ನೂರ ಎರಡು ಕ್ಷೇತ್ರಗಳು. ಎರಡನೇ ಹಂತ ಏಪ್ರಿಲ್ ಇಪ್ಪತ್ತಾರು, ಎಂಬತ್ತೊಂಬತ್ತು ಕ್ಷೇತ್ರಕ್ಕೆ ಮತದಾನ ಆಗತ್ತೆ. ಮೂರನೇ ಹಂತ ಮೇ ಏಳನೇ ತಾರೀಕು ತೊಂಬತ್ನಾಲ್ಕು ಕ್ಷೇತ್ರಗಳಿಗೆ, ನಾಲ್ಕನೇ ಹಂತ ತೊಂಬತ್ನಾಲ್ಕು ಕ್ಷೇತ್ರಗಳಿಗೆ ಆಗತ್ತೆ. ಇನ್ನು ಅದೇ ರೀತಿಯಾಗಿ ಐದನೇ ಹಂತ ಮೇ ಇಪ್ಪತ್ತನೇ ತಾರೀಕಿನಂದು ನಲವತ್ತೊಂಬತ್ತು ಕ್ಷೇತ್ರ, ಏಳನೇ ಹಂತ ಮೇ ಇಪ್ಪತ್ತೈದು ಐವತ್ತೇಳು ಕ್ಷೇತ್ರಗಳಿಗೆ ಮತದಾನ. ಏಳನೇ ಹಂತ ಇದೆಯಲ್ಲ ಅದು ಜೂನ್ ಒಂದನೇ ತಾರೀಕು ಐವತ್ತೇಳು ಕ್ಷೇತ್ರಗಳಿಗೆ ಇವತ್ತು ಮತದಾನ ಆಗ್ತಾ ಇದೆ. ಇನ್ನು ಮತ್ತೊಂದೆಡೆಯಲ್ಲಿ ಮತದಾನದ ಪರ್ಸೆಂಟ್ ಅನ್ನ ನಾವು ನೋಡ್ತಾ ಹೋಗೋದಾದ್ರೆ ಬಹಳಷ್ಟು ಕಡಿಮೆ ಆಗಿದೆ. ಇನ್ನು ಮೊದಲ ಹಂತದ ಮತದಾನ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕಿಗಾಗಿತ್ತು. ಅರುಣಾಚಲ ಪ್ರದೇಶ, ಅಂಡಮಾನ್ ನಿಕೋಬಾರ್, ಆಂಧ್ರ ಪ್ರದೇಶ, ಚಂಡೀಗಢ, ದಿಯು ದಮನ್ ಅಂಡ್ ಹವೇಲಿಯಲ್ಲೂ ಕೂಡ ಮತದಾನ ಆಗಿತ್ತು, ಈ ರಾಜ್ಯಗಳಲ್ಲಿ ಆಗಿತ್ತು. ಇನ್ನು ಅದೇ ರೀತಿಯಾಗಿ ಇನ್ನು ಬೇರೆ ಬೇರೆ ರಾಜ್ಯಗಳನ್ನ ಎರಡನೇ ಹಂತ ನಾವು ನೋಡಿದ್ದೆ ಆದ್ರೆ ಆ ಎರಡನೇ ಹಂತದಲ್ಲಿ ಮೊದಲನೇ ಹಂತದಲ್ಲಿ ದೆಹಲಿ, ಗೋವಾ, ಗುಜರಾತ್, ಹಿಮಾಚಲ ಪ್ರದೇಶ, ಹರಿಯಾಣದಲ್ಲೂ ಕೂಡ ಮತದಾನ ಆಗಿತ್ತು. ಇದು ಮೊದಲನೇ ಹಂತದ್ದು ನಾವು ಹೇಳ್ತಾ ಇರುವಂತದ್ದು. ಇನ್ನು ಎರಡನೇ ಹಂತದ ಮತದಾನ ಇದೆಯಲ್ಲ, ಎರಡನೇ ಹಂತದ ಮತದಾನ ಕೂಡ ನಡೆಯುತ್ತೆ. ಅದರಲ್ಲೂ ಕೂಡ ಸರಿಸುಮಾರು ನೂರಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಚುನಾವಣೆ ಆಗತ್ತೆ. ಕರ್ನಾಟಕ, ರಾಜಸ್ಥಾನ, ತ್ರಿಪುರ, ಮಣಿಪುರ, ಮಣಿಪುರದಲ್ಲೂ ಕೂಡ ಮತದಾನ ಆಗತ್ತೆ. ಆದರೆ ಎರಡನೇ ಹಂತದಲ್ಲಿ ಮಣಿಪುರದಲ್ಲಿ ಮತದಾನ ಆದಂತಹ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳು ಕೂಡ ಎದುರಾಗಿತ್ತು. ಇನ್ನು ಮೂರನೇ ಹಂತ ಮೇ ಏಳಕ್ಕೆ ಆಗತ್ತೆ. ಛತ್ತೀಸ್ಗಢ, ಅಸ್ಸಾಂ ಹಾಗೂ ಕರ್ನಾಟಕದಲ್ಲೂ ಕೂಡ ಮತದಾನ ಆಗತ್ತೆ. ಮೇ ಏಳನೇ ತಾರೀಕಿಗೆ ಮೂರನೇ ಹಂತದ ಮತದಾನ ಆಗಿತ್ತು. ಇನ್ನು ಅದೇ ರೀತಿಯಾಗಿ ಮೂರನೇ ಹಂತದಲ್ಲಿ ಛತ್ತೀಸ್ಗಢ, ಅಸ್ಸಾಂ, ಕರ್ನಾಟಕದಲ್ಲೂ ಕೂಡ ಮತದಾನ ಆಗಿತ್ತು ಹದಿನಾಲ್ಕು ಕ್ಷೇತ್ರಗಳಿಗೆ. ಹದಿನಾಲ್ಕು ಕ್ಷೇತ್ರಗಳಿಗೆ ಒಮ್ಮೆ ಮತದಾನ ಆದರೆ ಇನ್ನುಳಿದಂತಹ ಹದಿನಾಲ್ಕು ಕ್ಷೇತ್ರಗಳಿಗೆ ಅದಾದ ಬಳಿಕ ಮತದಾನ ಆಗಿತ್ತು. ಇನ್ನು ನಾಲ್ಕನೇ ಹಂತ ಮೇ ಹದಿಮೂರಕ್ಕಾಗತ್ತೆ. ಒಡಿಶಾ, ಮಧ್ಯಪ್ರದೇಶ, ಜಾರ್ಖಂಡ್ನಲ್ಲಿ ಮತದಾನ ಆಗಿತ್ತು. ಇನ್ನು ಅದೇ ರೀತಿಯಾಗಿ ಮಧ್ಯಪ್ರದೇಶದಲ್ಲೂ ಕೂಡ ಮತದಾನ ಆಗತ್ತೆ. ಒಡಿಶಾ, ಜಾರ್ಖಂಡ್ನಲ್ಲೂ ಕೂಡ ಐ ನಾಲ್ಕನೇ ಹಂತದಲ್ಲಿ ಮತದಾನ ಆಗತ್ತೆ. ಇನ್ನು ಐದನೇ ಹಂತದ ಮತದಾನ ಮೇ ಇಪ್ಪತ್ತನೇ ತಾರೀಕಿಗೆ ಆಗಿತ್ತು. ಮಹಾರಾಷ್ಟ್ರ, ಜಮ್ಮು ಕಾಶ್ಮೀರ ಇಲ್ಲೂ ಕೂಡ ಮತದಾನ ಆಗುತ್ತೆ. ಜಮ್ಮು ಕಾಶ್ಮೀರ ಪ್ರಮುಖವಾಗಿ bjp ಯಾವುದೇ ಒಂದು ಕ್ಷೇತ್ರದಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಿರಲಿಲ್ಲ. ಇನ್ನು ಅದೇ ರೀತಿಯಾಗಿ ಆರನೇ ಹಂತದ ಮತದಾನ ಮೇ ಇಪ್ಪತ್ತೈದನೇ ತಾರೀಕಿಗೆ ಆಗತ್ತೆ. ಬಿಹಾರ, ಹರಿಯಾಣ, ಜಾರ್ಖಂಡ್ ರಾಜ್ಯದಲ್ಲೂ ಕೂಡ ಆಗತ್ತೆ. ಒಡಿಶಾದಲ್ಲಿ ಎರಡನೇ ಹಂತದ ಮತದಾನ ಕೂಡ ಮೇ ಐದನೇ ತಾರೀಕಿಗೆ ನಡೆದಂತಹ ಆರನೇ ಹಂತದ ಮತದಾನದ ಸಂದರ್ಭದಲ್ಲಿ ಆಗತ್ತೆ. ಇನ್ನು ಅದೇ ರೀತಿಯಾಗಿ ಇದೇ ಆರನೇ ಹಂತದ ಮತದಾನದಲ್ಲಿ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ದೆಹಲಿಯಲ್ಲೂ ಕೂಡ ಮತದಾನ ಆಗಿತ್ತು ಆರನೇ ಹಂತದಲ್ಲಿ. ಇನ್ನು ಅದೇ ರೀತಿಯಾಗಿ ಆರನೇ ಹಂತ ಹಂತದಲ್ಲಿ ಇನ್ನು ನಾವು ನೋಡಿದ್ದೇ ಆದ್ರೆ ಆರನೇ ಹಂತ ಮುಕ್ತಾಯ ಆದ ಬಳಿಕ ಏಳನೇ ಹಂತದಲ್ಲಿ ಅಂದ್ರೆ ಇವತ್ತು ನಡೀತಾ ಇರುವಂತಹ ಮತದಾನ ಉತ್ತರ ಪ್ರದೇಶದಲ್ಲಾಗಿದೆ. ಅದೇ ರೀತಿಯಾಗಿ ಬಿಹಾರದಲ್ಲೂ ಕೂಡ ಇವತ್ತು ಮತದಾನ ಆಗಿದೆ. ಪಶ್ಚಿಮ ಬಂಗಾಳದಲ್ಲೂ ಕೂಡ ಇವತ್ತು ಮತದಾನ ಆಗಿದೆ. ಇನ್ನು ಮತ್ತೊಂದೆಡೆಯಲ್ಲಿ ಉತ್ತರ ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳದಲ್ಲಿ ಇವತ್ತು ಮತದಾನ ಆಯಿತು. ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಅವರು ಅದೇ ರೀತಿಯಾಗಿ india ಮೈತ್ರಿಕೂಟದ ಮೈತ್ರಿ ಸರಿಯಾಗಿ ನಿಲ್ಲೋದಿಲ್ಲ. ಹೀಗಾಗಿ ಆ ಇಲ್ಲಿ ಕಾಂಗ್ರೆಸ್ ಪಕ್ಷ ತನ್ನದೇ ಆದಂತಹ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿತ್ತು. ಅದೇ ರೀತಿಯಾಗಿ ಮಮತಾ ಬ್ಯಾನರ್ಜಿ ಅವರ ಟಿ ಎಂ ಸಿ ಪಕ್ಷ ಕೂಡ ತನ್ನದೇ ಆದ ರೀತಿಯಲ್ಲಿ ಅಭ್ಯರ್ಥಿಗಳನ್ನ ಹಾಕೋದಕ್ಕೆ ಮುಂದಾಗತ್ತೆ. india ಮೈತ್ರಿಕೂಟ ಪಶ್ಚಿಮ ಬಂಗಾಳದಲ್ಲಿ ವರ್ಕೌಟ್ ಆಗಿರ್ಲಿಲ್ಲ. ಸೀಟ್ ಶೇರಿಂಗ್ ಸರಿಯಾಗಿ ಆಗದೆ ಇರುವ ಕಾರಣಕ್ಕಾಗಿ ಸೀಟ್ಗಳ ಹಂಚಿಕೆ ಸರಿಯಾಗಿ ಆಗದೆ ಇರುವಂತಹ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಮೈತ್ರಿ ಆಗಿರ್ಲಿಲ್ಲ. ಇನ್ನು ಒಟ್ಟು ಮತದಾರರು ಈ ಲೋಕಸಭೆ ಚುನಾವಣೆಯಲ್ಲಿ ಎಷ್ಟಿದ್ದಾರೆ ಅಂತ ನೋಡೋದಾದ್ರೆ ಪುರುಷ ಮತದಾರರು ನಲವತ್ತೊಂಬತ್ತು ಪಾಯಿಂಟ್ ಏಳು ಎರಡು ಕೋಟಿ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ಮಹಿಳಾ ಮತದಾರರು ನಲವತ್ತೇಳು ಪಾಯಿಂಟ್ ಒಂದು ಐದು ಕೋಟಿ. ಇನ್ನು ತೃತೀಯ ಲಿಂಗಿ ಮತದಾರರು ನಲವತ್ತೆಂಟು ಸಾವಿರ ಮತದಾರರಿದ್ದಾರೆ. ವಿಶೇಷ ಚೇತನ ಮತದಾರರ ಸಂಖ್ಯೆ ಎಂಬತ್ತೆಂಟು ಲಕ್ಷ. ಇನ್ನು ಅದೇ ರೀತಿಯಾಗಿ ಶತಾಯುಷಿ ಮತದಾರರು ಅಂದ್ರೆ ನೂರ ನೂರು ವರ್ಷ ದಾಟಿದಂತಹ ಮತದಾರರು ಎರಡು ಪಾಯಿಂಟ್ ಒಂದು ಒಂಬತ್ತು ಲಕ್ಷ ಮತದಾರರಿದ್ದಾರೆ. ಇನ್ನು ಅದೇ ರೀತಿಯಾಗಿ ನಾವು ಯಾರ್ಯಾರು ಹೊಸ ಮತದಾರರಿದ್ದಾರೆ ಅವರ ಒಂದು ಲೆಕ್ಕಾಚಾರವನ್ನ ಕೂಡ ನೋಡ್ತಾ ಹೋಗೋಣ.